ನಮಸ್ತೆ ನನ್ನ ಎಲ್ಲ ಫೇಸ್ಬುಕ್ ಹಾಗೂ ಯೂಟ್ಯೂಬ್ ಮಿತ್ರರಿಗೆ. ಈ ದಿವಸ ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸ್ತಾ ಇರುವಂಥದ್ದು 1.5 ಎಕರೆ ರೋಡ್ ಸೈಡ್ ನದಿ ತೀರದಲ್ಲಿರುವಂತಹ ಜಾಗ. ಇದು sringeri ಯಿಂದ kigga ಋಷ್ಯಶೃಂಗೇಶ್ವರ ದೇವಸ್ಥಾನ ಅಂತ ಇದೆ. ಮಳೆ ದೇವರು ಅಂತ ಕರೀತಾರೆ. ಮಳೆ ದೇವರು ಅಂತಂದರೆ ನಿಮಗೆ ಯಾವ ಭಾಗದಲ್ಲಿ ಜಾಸ್ತಿ ಮಳೆ ಆಗಿರೋದಿಲ್ಲ ಅಥವಾ ಬರಗಾಲ ಪೀಡಿತ ಪ್ರದೇಶಗಳಿರ್ತವೆ, ಇಲ್ಲಿಂದ ಬಂದು ಇಲ್ಲಿ ದೇವರಿಗೆ ಹರಕೆ ಮಾಡಿಕೊಳ್ಳೋದ್ರಿಂದ ಮಳೆ ಆಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಅದಕ್ಕೆ ಮಳೆ ದೇವರು ಅಂತ ಕರೀತಾರೆ. ಆ ದೇವಸ್ಥಾನದ ಹತ್ತಿರದಲ್ಲಿ ನದಿ ತೀರದಲ್ಲಿ ಇದೊಂದು 1.5 ಎಕರೆ ಜಾಗ ಸೇಲ್ನಲ್ಲಿದೆ. ಜನರಲ್ ಪ್ರಾಪರ್ಟಿ ಆಗಿರುತ್ತೆ. ಸದ್ಯದಲ್ಲಿ ತೋಟದಲ್ಲಿ 600 ಅಡಿಕೆ ಸಸಿಗಳನ್ನು ನೆಟ್ಟಿರ್ತಾರೆ ಓನರು, ಪ್ರೆಸೆಂಟ್ ಓನರು. ಇನ್ನು ಪೂರ್ಣ 1.5 ಎಕರೆಗೂ ಬೇಲಿ ಮಾಡಿರ್ತಾರೆ. ಪ್ರವಾಸಿ ತಾಣ ಆಗಿರೋದ್ರಿಂದ ಸಾಕಷ್ಟು ವೆಹಿಕಲ್ಗಳು ಓಡಾಡ್ತಾ ಇರ್ತವೆ. ಇಲ್ಲಿ Home stay ಮಾಡಿದ್ರೆ ಒಳ್ಳೆ ಬಿಸ್ನೆಸ್ ಆಗುತ್ತೆ. Home stay ಮಾಡಿದ್ರೆ ತುಂಬ ಬಿಸ್ನೆಸ್ ಆಗುತ್ತೆ. ಮತ್ತು ಸಾಕಷ್ಟು ಫೋನ್ ಕಾಲ್ಸ್ ಬಂದಿದ್ದಾವೆ ನನಗೆ, ಈ ಪುರೋಹಿತ ವರ್ಗದವರು ಫೋನ್ ಮಾಡ್ತೀರಿ, ನದಿ ಪಕ್ಕದಲ್ಲಿರೋ ಜಾಗ ಬೇಕು ಅಂತ. ಇಂಥವರಿಗೂ ಕೂಡ ತುಂಬ ಚೆನ್ನಾಗಿದೆ. ಇಲ್ಲಿ ಬೇರೆ ಬೇರೆ ಪೂಜಾ ಕಾರ್ಯಕ್ರಮಗಳಿಗೆ ಅಥವಾ ವೈದಿಕ ಕಾರ್ಯಕ್ರಮಗಳಿಗೆ ಈ ಜಾಗ ತುಂಬ ಸೂಕ್ತವಾಗಿದೆ, ನದಿ ಪಕ್ಕದಲ್ಲಿರೋ ಜಾಗ. ಸೊ ಇಷ್ಟು ಇದರದ್ದು ಮಾಹಿತಿ. ರೋಡ್ ಸೈಡ್ ಜಾಗ, ನದಿ ಪಕ್ಕದಲ್ಲಿರುವಂತಹ ಜಾಗ, 1 ಎಕರೆಗೆ ರೆಕಾರ್ಡ್ ಇದೆ. ಇನ್ನು 20 ಗುಂಟೆ ಹೆಚ್ಚುವರಿ ಜಾಗ ಇದೆ. ನೀವು ಈ ನದಿಯನ್ನು ನೋಡೋದಾದರೆ ಸಾಕಷ್ಟು ಜನ ಕೇಳ್ತೀರಿ, sringeri ಭಾಗದಲ್ಲಿ, ಮಲೆನಾಡಿನ ಭಾಗದಲ್ಲಿ ಮಳೆ ಜಾಸ್ತಿ ಇದ್ದು ನದಿ ರೋಡ್ ಮೇಲೆ ಬಂದಿರುತ್ತೆ, ಹೊಳೆ ನೀರು ರೋಡ್ ಮೇಲೆ ಬಂದಿರುತ್ತೆ, TV ಅವರೆಲ್ಲ ಹೆದರಿಸ್ತಾ ಇರ್ತಾರೆ. ಸಾಕಷ್ಟು ಜನ ನೋಡಿದ್ದೀರಿ. ಇದು ಎಷ್ಟು ಎತ್ತರದಲ್ಲಿದೆ ಅಂತ ನೀವು ಇದರಲ್ಲಿ ವಿಡಿಯೋದಲ್ಲಿ ನೋಡ್ಬೋದು. ಇಷ್ಟು ಎತ್ತರದಲ್ಲಿ ಯಾವತ್ತೂ ನೀರು ಬಂದ ಇತಿಹಾಸ ಇಲ್ಲ. ಹಾಗಾಗಿ ಜಾಗ ಧೈರ್ಯವಾಗಿ ತೊಗೊಳ್ಬೋದು. ಇನ್ನು ನನ್ನ ಹಳೆಯ ವಿಡಿಯೋದಲ್ಲಿ ಕೂಡ ಸಾಕಷ್ಟು ಸಲ ಹೇಳಿರ್ತೀನಿ. ಯಾವುದೇ ಡೌಟ್ಗಳಿದ್ರೂ ದಯವಿಟ್ಟು ನೇರವಾಗಿ ನಮಗೆ ಫೋನ್ ಮಾಡಿ. ವಿಡಿಯೋ ಪ್ರಾರಂಭದಲ್ಲೇ ನಮ್ಮ ನಂಬರ್ಗಳು, ವಾಟ್ಸಪ್ ನಂಬರ್ಗಳು ಡಿಸ್ಪ್ಲೇ ಆಗಿರುತ್ತೆ. ಒಂದು ವೇಳೆ ಕಾಲ್ ಕನೆಕ್ಟ್ ಆಗಿಲ್ಲ ಅಂತಂದರೆ ವಾಟ್ಸಪ್ ಮಾಡೋದ್ರಿಂದ ಮತ್ತೆ ನಾನು ಅಥವಾ ನಮ್ಮವ್ರು ಯಾರಾದರೂ ಕಾಲ್ ಬ್ಯಾಕ್ ಮಾಡ್ತೀವಿ. ಇಮೇಲ್ ID ಇದೆ, ಇಮೇಲ್ IDನಲ್ಲಿ ನೀವು ಮೇಲ್ ಕೂಡ ಕಳಿಸ್ಬೋದು. ಯಾವುದೇ ಮಾಹಿತಿ ಇರ್ಬೋದು ಅಥವಾ ಯಾವುದೇ ಥರದ ಜಾಗಗಳು ಬೇಕಾಗಿರ್ಬೋದು, ನಮಗೊಂದು ನೀವು ಶಾರ್ಟ್ ಲಿಸ್ಟ್ ಮಾಡಿ ಹೇಳಿದರೆ ಅದ್ರ ಬಗ್ಗೆ ನಾವು ಮಾಹಿತಿ ಕೊಡ್ತೀವಿ. ಒಂದು ವೇಳೆ ಜಾಗ ಇಲ್ಲ ಅಂತಂದರೆ ಹುಡುಕಿ ಕೊಡ್ತೀವಿ. ಇಷ್ಟು ನಮ್ಮ ಇವತ್ತಿನ ವಿಡಿಯೋ ಮಾಹಿತಿ. ಈ ಜಾಗದ rate ದಯವಿಟ್ಟು ನೇರವಾಗಿ ಫೋನ್ ಮಾಡಿದಾಗಲೇ ನಾನು ತಿಳಿಸ್ಕೊಡ್ತೀನಿ ಅಂತ ಮುಂಚೆನೇ ಹೇಳಿದೆ. ಫೋನ್ ಮಾಡಿದಾಗ ತಿಳಿಸ್ಕೊಡ್ತೀನಿ. ಮತ್ತು ಬೇರೆ ಯಾವುದಾದ್ರೂ ನಿಮಗೆ ಕಮರ್ಷಿಯಲ್ ಆ್ಯಕ್ಟ್ನ ಜಾಗಗಳು ಬೇಕಾದರೆ ಅಥವಾ ಸೈಟ್ಸ್ ಬೇಕಾದರೆ ನಮ್ಮ ಹತ್ರ sringeri ಯಲ್ಲಿ ಸಾಕಷ್ಟು ಸೈಟ್ಸ್ ಇದೆ, ಕಳಸಾದಲ್ಲಿ ಸೈಟ್ಸ್ ಇದೆ, ರೆಸಿಡೆನ್ಷಿಯಲ್ಲು ಕಮರ್ಷಿಯಲ್ ಸೈಟ್ಸ್ ಇದೆ. ಹಾಗೆಯೇ ಹರಿಹರಪುರ, ಜಯಪುರ, ಬಾಳೆಹೊನ್ನೂರಿನಲ್ಲಿ ಕೂಡ ನಾವು ಸೈಟ್ಗಳನ್ನು ಡೀಲ್ ಮಾಡ್ತೀವಿ. ಇನ್ನು ಕೆಲವರು ಕೃಷಿ ಭೂಮಿ ಬೇಕು, ಚಿಕ್ಕದಾಗಿ ಬೇಕು ಅಂತ ಕೇಳ್ತೀರಿ, ಪಾಣಿ ಬೇಕು, RTC ಬೇಕು ಅಂತ ಹೇಳಿ. ಅಂಥವರಿಗೆ 5 ಗುಂಟೆ, 10 ಗುಂಟೆ ಅಥವಾ 20 ಗುಂಟೆ ಈ ಥರ ಪೀಸ್ಗಳು ಕೂಡ ನಮ್ಮಲ್ಲಿ ಸಿಗುತ್ತೆ. 5 ಗುಂಟೆ ಅಡಿಕೆ ಅಥವಾ ತರಿ ಜಾಗ, 10 ಗುಂಟೆ ಅಡಿಕೆ ಅಥವಾ ತರಿ ಜಾಗ, ಈ ಥರ ಯಾವುದೇ ರೀತಿ ಜಾಗಗಳು ಕೂಡ ನಮ್ಮಲ್ಲಿ ಸಂಪರ್ಕ ಮಾಡಿದ್ರೆ ನಾವು ನಿಮಗೆ ತಿಳಿಸ್ಕೊಡ್ತೀವಿ ಯಾವ ಥರ ಜಾಗ ಇದೆ, ಎಲ್ಲಿದೆ ಅಂತ. ಇನ್ನು ಹೆಚ್ಚಿನ ಮಾಹಿತಿ ಏನಿದ್ರು ಬೇಕಿದ್ದರೆ ನೇರವಾಗಿ ಫೋನ್ ಮಾಡ್ಬೋದು.
ಸೊ ಕಮರ್ಷಿಯಲ್ ಅಂದರೆ ಹೋಮ್ ಸ್ಟೇ ಪರ್ಪಸ್ಸಿಗೆ ನಾನೇನು ಹೇಳಿದೆ, ಆ ಥರ ಯಾರಾದರೂ ಆಸಕ್ತಿ ಇದ್ದು ಮಾಡುವಂಥವ್ರಿದ್ದರೆ sringeri ಭಾಗದಲ್ಲಿ ದಯವಿಟ್ಟು ನೇರವಾಗಿ ಫೋನ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿ ತಿಳಿಸ್ಕೊಡ್ತೀನಿ. ಜನರಲ್ ಪ್ರಾಪರ್ಟಿ, ರೆಕಾರ್ಡ್ಸ್ ಕ್ಲಿಯರ್ ಇದೆ. ಇಷ್ಟು ಇದರ ಮಾಹಿತಿ. Thank you for watching.